ಒಂದು ಮರ, ಒಂದು ಇತಿಹಾಸ, ಸಾವಿರ ವರ್ಷಗಳ ಮೌನ ಕಥೆ. ಬನ್ನಿ, ಮರ, the great banyan tree. ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿದಿನ ಮರಗಳನ್ನ ನೋಡ್ತೀವಿ. ಆದ್ರೆ ಒಂದು ಮರ ಸಾವಿರಾರು ಮರಗಳಂತೆ ಕಾಣಬಹುದು ಅಂದ್ರೆ? ಒಂದು ಮರ ನೂರು ವರ್ಷ ಅಲ್ಲ, ಐನೂರು ವರ್ಷ ಅಲ್ಲ, ಸಾವಿರ ವರ್ಷಗಳ ಇತಿಹಾಸವನ್ನು ಮೌನವಾಗಿ ನೋಡಿಕೊಂಡಿದೆ ಅಂದ್ರೆ? ಇಂದು ನಾನು ನಿಮಗೆ ಹೇಳೋದು ಅಂಥದ್ದೇ ಒಂದು ಅಪರೂಪದ, ನಿಜವಾಗಿಯೂ ಇರುವ ಜಗತ್ತಿನ ಅಚ್ಚರಿ ಮರದ ಕಥೆ. ಭಾರತದ ಪಶ್ಚಿಮ ಬಂಗಾಳದಲ್ಲಿ ಕೋಲ್ಕತ್ತಾ ಹತ್ತಿರದ ಆಚಾರ್ಯ ಜಗದೀಶ್ ಚಂದ್ರ ಬೋಸ್ ಉದ್ಯಾನವನದಲ್ಲಿ ಒಂದು ಅದ್ಭುತ ಮರ ಇದೆ. ಅದಿನ ಹೆಸರು the great banyan tree. ಇದು ಸಾಮಾನ್ಯ ಮರ ಅಲ್ಲ ಸ್ನೇಹಿತರೆ, ಇದು ಜಗತ್ತಿನ ಅತಿ ದೊಡ್ಡ ಬ್ಯಾನಿಯನ್ ಟ್ರೀ. ಈ ಮರದ ಬಗ್ಗೆ ಕೇಳಿದ್ರೆ ನಿಮಗೆ ಅಚ್ಚರಿಯಾಗುತ್ತೆ. ಈ ಮರದ ವಿಸ್ತೀರ್ಣ ಸುಮಾರು ನಾಲ್ಕು ಎಕರೆ. ಇದಕ್ಕೆ ಇರುವ ಬೇರುಗಳ ಸಂಖ್ಯೆ ಮೂರು ಸಾವಿರದ ಐನೂರಕ್ಕೂ ಹೆಚ್ಚು. ವಯಸ್ಸು ಇನ್ನೂರ ಐವತ್ತು ವರ್ಷಕ್ಕಿಂತ ಹೆಚ್ಚು. ಇದು ನೋಡಲು ಒಂದು ಕಾಡಿನಂತೆ ಕಾಣುತ್ತದೆ. ಆದ್ರೆ ನಿಜ ಏನ್ಗೊತ್ತಾ? ಇದು ಒಂದು ಮರ ಮಾತ್ರ. ಈ ಮರ ಬ್ರಿಟಿಷರ ಆಳ್ವಿಕೆಯನ್ನ ನೋಡಿದೆ, ಸ್ವಾತಂತ್ರ್ಯ ಹೋರಾಟವನ್ನ ನೋಡಿದೆ, ಹಸಿವು, ಹೋರಾಟ, ಹಬ್ಬ, ಶಾಂತಿ ಎಲ್ಲವನ್ನೂ ನೋಡಿಕೊಂಡಿದೆ. ಬಿರುಗಾಳಿ ಬಂತು, ಮಳೆಯೂ ಸುರಿಯಿತು, ಮಿಂಚು ಬಿದ್ದಿತು. ಒಂದು ಕಾಲದಲ್ಲಿ ಈ ಮರದ ಮುಖ್ಯ ಕಾಂಡವೇ ನಾಶವಾಯಿತು. ಎಲ್ಲರೂ ಯೋಚಿಸಿದರು, ಮರ ಸತ್ತಿ ಹೋಗುತ್ತೆ. ಆದ್ರೆ ಪ್ರಕೃತಿಯ ಶಕ್ತಿ ಅದ್ಭುತ. ಮುಖ್ಯ ಕಾಂಡ ಇಲ್ಲದಿದ್ದರೂ ಈ ಮರ ಸತ್ತಿಲ್ಲ. ಅದರ ಗಾಳಿಬೇರುಗಳು ನೆಲಕ್ಕಿಳಿದು ಹೊಸ ಕಾಂಡಗಳಾಗಿ ಬೆಳೆದವು. ಇಂದು ಈ ಮರಕ್ಕೆ ಒಂದು ಕೇಂದ್ರಕಾಂಡವೇ ಇಲ್ಲ. ಆದರೂ ಅದು ಜೀವಂತವಾಗಿದೆ. ಇದು ನಮ್ಗೆ ಒಂದು ಪಾಠ ಹೇಳುತ್ತದೆ. ನೀವು ಬಿದ್ದರೂ ನಿಮ್ಮ ಬೇರುಗಳು ಬಲವಾಗಿದ್ದರೆ ನೀವು ಮತ್ತೆ ನಿಂತೇ ನಿಲ್ಲುತ್ತೀರಿ. ಬನ್ನಿ ಮರಕ್ಕೆ ಇರುವ ವಿಶೇಷ ಶಕ್ತಿಯೆಂದರೆ ಅದರ ಗಾಳಿಬೇರುಗಳು. ಈ ಬೇರುಗಳು ಗಾಳಿಯಲ್ಲಿ ಬೆಳೆಯುತ್ತವೆ, ನಂತರ ನೆಲ ತಲುಪಿ ಹೊಸ ಜೀವ ಪಡೆಯುತ್ತವೆ. ಅದಕ್ಕಾಗಿಯೇ ಭಾರತೀಯ ಸಂಸ್ಕೃತಿಯಲ್ಲಿ ಬನ್ನಿ ಮರವನ್ನು ಅಮರತ್ವದ ಸಂಕೇತ ಅಂತ ಕರೆಯುತ್ತಾರೆ.
ನಮ್ಮ ಪುರಾಣಗಳಲ್ಲಿ ಬನ್ನಿ ಮರವನ್ನು ವಿಷ್ಣು, ಶಿವ ಮತ್ತು ಬ್ರಹ್ಮನ ಸಂಕೇತವಾಗಿ ನೋಡುತ್ತಾರೆ. ಹಳ್ಳಿಗಳಲ್ಲಿ ಇಂದಿಗೂ ನ್ಯಾಯ, ಸಭೆ, ತೀರ್ಮಾನಗಳು ಬನ್ನಿ ಮರದ ನೆರಳಲ್ಲೇ ನಡೆಯುತ್ತವೆ. ಏಕೆ ಗೊತ್ತಾ? ಏಕೆಂದರೆ ಬನ್ನಿ ಮರ ಸಹನೆ, ಸ್ಥಿರತೆ ಮತ್ತು ರಕ್ಷಣೆಯ ಸಂಕೇತ. ಇಂದು ಇಂತಹ ಅಪರೂಪದ ಮರಗಳು ಅಪಾಯದಲ್ಲಿವೆ. ನಗರೀಕರಣ, ಅರಣ್ಯನಾಶ, ಅಜ್ಞಾನ. ನಾವು ಮರ ಕತ್ತರಿಸಿದಾಗ ಕೇವಲ ಮರವನ್ನಲ್ಲ, ಸಾವಿರ ವರ್ಷಗಳ ಕಥೆಯನ್ನ ಕತ್ತರಿಸುತ್ತೇವೆ. ಸ್ನೇಹಿತರೆ, ಬನ್ನಿ ಮರ ನಮಗೆ ಹೇಳೋ ಪಾಠ ಒಂದೇ: ಬೇರು ಬಲವಾಗಿರಲಿ, ಸಹನೆ ಇರಲಿ, ಸಮಯ ಬಂದಾಗ ನೀವು ದೊಡ್ಡವರಾಗುತ್ತೀರಿ. ಮನುಷ್ಯನ ಜೀವನಕ್ಕೂ ಮರದ ಜೀವನಕ್ಕೂ ಅಷ್ಟು ವ್ಯತ್ಯಾಸವೇ ಇಲ್ಲ. ಈ ನಿಜವಾದ ಅಪರೂಪದ ಮರದ ಕಥೆ ನಿಮ್ಮ ಹೃದಯಕ್ಕೆ ತಟ್ಟಿದ್ರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಇನ್ನೂ ಇಂತಹ ಪ್ರಕೃತಿ, ಇತಿಹಾಸ ಮತ್ತು ಅಚ್ಚರಿಯ ನಿಜಕಥೆಗಳು ಬೇಕಾದ್ರೆ ಕಮೆಂಟ್ ಮಾಡಿ. ಧನ್ಯವಾದಗಳು. ಪ್ರಕೃತಿಯನ್ನು ಉಳಿಸೋಣ, ಇತಿಹಾಸವನ್ನು ಉಳಿಸೋಣ.